ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಗುತ್ತಿಗೆ ನೌಕರರೇ, ಅನುದಾನಿತ ನೌಕರರೇ, ನಿಗಮ ಮಂಡಳಿಯ ನೌಕರರೇ, ನಿಮ್ಮೆಲ್ಲರ ವೃತ್ತಿ ಜೀವನಕ್ಕೆ ವರದಾನವಾಗುವಂತಹ ಒಂದು ವಿಶೇಷವಾದ ಆದೇಶಗಳನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಭಾರಿ ಲಾಭ ಆಗತ್ತೆ. ಜೀವನದಲ್ಲಿ ಯಾವುದೇ ಕಷ್ಟಗಳಿದ್ದರೂ ಆ ಕಷ್ಟಗಳನ್ನು, ವೃತ್ತಿಗೆ ಸಂಬಂಧಿಸಿದ ಕಷ್ಟಗಳನ್ನು ನಿವಾರಿಸಿಕೊಳ್ಳುವಂತಹ ಹೈಕೋರ್ಟ್ ಹಾಗೂ Supreme Court ಹಾಗೂ ಸರ್ಕಾರಿ ಆದೇಶಗಳ ಬಗ್ಗೆ ಈ ದಿನ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬರು ತಪ್ಪದೇ ಈ ವಿಡಿಯೋನ ಕೊನೆವರೆಗೂ ನೋಡಿ, ಈ ಆದೇಶಗಳ ಲಾಭವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ನಿಮ್ಮ ಬರುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕ್ಕೆ ಉತ್ತಮವಾಗಿ ಮಾಹಿತಿಗಳನ್ನು ಕೊಡ್ತಾ ಇರ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್. ನಿಮ್ಮೆಲ್ಲರಿಗೂ ವರದಾನ, ಲಾಭ, ಭಾರೀ ಲಾಭವಾಗುವಂತಹ ಮಾಹಿತಿ ಇಲ್ಲಿದೆ. ರಾಜ್ಯದ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರು ತಿಳ್ಕೊಳ್ಳಲೇಬೇಕಾದಂತಹ ಕೆಲವೊಂದು ಮಾಹಿತಿ, ನಿಮ್ಮ ಜೀವನಕ್ಕೆ ವರದಾನವಾಗುವಂತಹ ಒಂದು ಮಾಹಿತಿಗಳನ್ನು ತೆಗೆದುಕೊಂಡು ಬಂದಿದ್ದೀನಿ. ಹೈಕೋರ್ಟ್ ಹಾಗೂ Supreme Court ಗಳ ತೀರ್ಪುಗಳ ಬಗ್ಗೆ ಒಂದು ವಿಶ್ಲೇಷಣೆ ಮಾಡೋಣ. ಪ್ರತಿಯೊಬ್ಬರು ತಪ್ಪದೆ ಕೊನೆವರೆಗೂ ಈ ವಿಡಿಯೋ ನೋಡಿ. departmental enquiry, ಇಲಾಖಾ ವಿಚಾರಣೆ ನಡೆಸುವಾಗ ಮನಬಂದಂತೆ ಬೇಕಾಬಿಟ್ಟಿಯಾಗಿ ಇಲಾಖಾ ವಿಚಾರಣೆಗಳನ್ನು ನಡೆಸುವಂತಿಲ್ಲ. ಇಲಾಖಾ ವಿಚಾರಣೆಯನ್ನು ಸಂವಿಧಾನದ ನೈಸರ್ಗಿಕ ನ್ಯಾಯತತ್ವದ ಆಧಾರದಲ್ಲಿ ಫ್ರೀ ಆ್ಯಂಡ್ ಫ್ರಾಂಕ್ ಆಗಿ ವಿಚಾರಣೆಯನ್ನು ನಡೆಸಬೇಕು ಅಂತ ಹೇಳಿ Supreme Court ಒಂದು ಆದೇಶವನ್ನು ನೀಡಿದೆ. I A I R ಸಾವಿರದ ಒಂಬೈನೂರ ಎಪ್ಪತ್ತ ಮೂರು ಎಸ್ ಸಿ ಇಪ್ಪತ್ತೇಳು ಜೀರೋ ಒಂದರ ಪ್ರಕಾರ ಈ ಆದೇಶವನ್ನು ನೀಡಿದೆ. ಅದೇ ರೀತಿ ಸರ್ಕಾರಿ ನೌಕರರ ಸೇವಾ ಪುಸ್ತಕವನ್ನು ಮಾಹಿತಿ ಹಕ್ಕು ಅರ್ಜಿಯಲ್ಲಿ ಬಹಿರಂಗಪಡಿಸುವಂತಿಲ್ಲ. ಸರ್ವಿಸ್ ಬುಕ್ಕಲ್ಲಿರುವಂತಹ ವೈಯಕ್ತಿಕ ಮಾಹಿತಿಗಳನ್ನು ಬಹಿರಂಗಪಡಿಸುವಂತಿಲ್ಲ. ಅದು ಬಹಿರಂಗಪಡಿಸಿದ್ರೆ ನೌಕರನಿಗೆ ಆತಂಕ ಆಗತ್ತೆ, ಅವನ ಜೀವನಕ್ಕೂ ಆತಂಕ ಆಗತ್ತೆ ಅಂತ ಹೇಳಿ ಅದನ್ನು ಬಹಿರಂಗಪಡಿಸುವಂತಿಲ್ಲ ಅಂತ ಹೇಳಿ ಕೆ ಐ ಸಿ ಹದಿಮೂರು ಝೀರೋ ನಲವತ್ತೈದು ಬಾರ್ ಪಿ ಟಿ ಎನ್ ಎರಡು ಸಾವಿರದ ಹತ್ತು ಬಾರ್ ಒಂಬತ್ತು ದಿನಾಂಕ ಒಂಬತ್ತು ಎಂಟು ಎರಡು ಸಾವಿರದ ಹತ್ತರಂದು ಒಂದು ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. ಸರ್ಕಾರಿ ನೌಕರರು ತಮಗೆ ಬೇಕಾದ ಹಾಗೆ ಕೆಲಸ ಮಾಡಿಕೊಡ್ಲಿಲ್ಲ, ನಿಯಮಕ್ಕೆ ವಿರುದ್ಧವಾಗಿ ಕೆಲಸ ಮಾಡಿಕೊಡ್ಲಿಲ್ಲ, ನಮಗೆ ಒಳ್ಳೆಯದನ್ನು ಮಾಡಲಿಲ್ಲ ಅಂತ ಹೇಳಿ ಕೆಲವರು ಸರ್ಕಾರಿ ನೌಕರರಿಗೆ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶಕ್ಕಾಗಿ ಬೇನಾಮಿ ಅರ್ಜಿಗಳನ್ನು ಅಥವಾ ಮೂಕರ್ಜಿಗಳನ್ನು ಬರೀತಾರೆ. ಈ ಮೂಕರ್ಜಿ ವಿಚಾರದಲ್ಲಿ ಸರ್ಕಾರಿ ನೌಕರರಿಗೆ ನೋಟಿಸ್ ನೀಡುವಂತಿಲ್ಲ ಹಾಗೂ ವಿಚಾರಣೆ ನಡೆಸುವಂತಿಲ್ಲ ಅಂತ ಹೇಳಿ Supreme Court ಆದೇಶ ನೀಡಿದೆ. ಯಾವುದೇ ಒಬ್ಬ ಸರ್ಕಾರಿ ನೌಕರನ ಮೇಲೆ ವಿಚಾರಣೆ ಮಾಡಬೇಕು ಹಾಗೂ ತನಿಖೆ ಮಾಡಬೇಕು ಅಂದರೆ ಅರ್ಜಿದಾರರ ಸ್ಪಷ್ಟವಾದ ವಿಳಾಸ ಇರಬೇಕು, ಅವರ ದೂರವಾಣಿ ಇರಬೇಕು, ಅರ್ಜಿದಾರರ ಸಮಕ್ಷಮ ಸರ್ಕಾರಿ ನೌಕರರ ಮೇಲಿನ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ಮಾಡಬೇಕು ಅಂತ ಹೇಳಿ Supreme Court ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. ಎ ಐ ಆರ್ ಹತ್ತೊಂಬತ್ತು ಅರವತ್ನಾಲ್ಕು ಎಸ್ ಸಿ ಮುನ್ನೂರ ಅರವತ್ನಾಲ್ಕು ಪ್ರಕಾರ Supreme Court ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. ಮತ್ತೆ ಕೆಲವೊಂದು ವಿಚಾರದಲ್ಲಿ ನೋಡೋದಾದರೆ, ಬಹುಪತ್ನಿತ್ವದ ಪ್ರಕರಣ ದುರ್ನಡತೆ ಅಂತ ಹೇಳಿ ಇಲಾಖಾ ವಿಚಾರಣೆಯನ್ನು ನಡೆಸುವಂತಿಲ್ಲ. ಯಾವುದೋ ಅನೋ ಯಾವುದೋ ಒಂದು ಕಾರಣಕ್ಕೆ ಬಹುಪತ್ನಿತ್ವ, ಒಂದಕ್ಕಿಂತ ಎರಡು ಪತ್ನಿಯರನ್ನ ಹೊಂದಿರ್ತಾರೆ. ಈ ವಿಚಾರವಾಗಿ ಸರ್ಕಾರಿ ನೌಕರನ ವಿರುದ್ಧ ಇಲಾಖಾ ವಿಚಾರಣೆ ನಡೆಸುವಂತಿಲ್ಲ ಅಂತ ಹೇಳಿ ತೀರ್ಪನ್ನು ನೀಡಿದೆ. ಎಲ್ I L R ಎರಡು ಸಾವಿರದ ಏಳು ಕೆ ಎ ಆರ್ ಮೂವತ್ತೆರಡು ನಲವತ್ತ್ಮೂರರ ಪ್ರಕಾರ ಬಹುಪತ್ನಿತ್ವದ ಪ್ರಕರಣದಲ್ಲಿ ದುರ್ನಡತೆ ಅಂತ ಹೇಳಿ ಇಲಾಖಾ ವಿಚಾರಣೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಯನ್ನು ನಡೆಸುವಂತಿಲ್ಲ ಅಂತ ಹೇಳಿ ತೀರ್ಪನ್ನು ನೀಡಿದೆ. ನೌಕರನ ವೈಯಕ್ತಿಕ ಮಾಹಿತಿ ಬಹುಮತ್ತದ ಸಾರ್ವಜನಿಕ ಹಿತದ ಹೊರತು ಬಹಿರಂಗಪಡಿಸುವಂತಿಲ್ಲ ಅಂತ ಹೇಳಿ ತಿಳಿಸಿದೆ. ಎಸ್ ಸಿ ನಂಬರ್ ಎರಡು ಸಾವಿರದ ಏಳು ಬಾರ್ ಮೂವತ್ತು ಏಳ್ನೂರ ತೊಂಬತ್ತಾರು ಬಾರ್ ಎರಡು ಸಾವಿರದ ಏಳು ಡೇಟೆಡ್ ಮೂವತ್ತೊಂದು ಎಂಟು ಎರಡು ಸಾವಿರದ ಹದಿನೇಳರಂದು ಸಿವಿಲ್ ಅಪೀಲ್ ನಂಬರ್ ಇಪ್ಪತ್ತೆರಡು ಬಾರ್ ಎರಡು ಸಾವಿರದ ಒಂಬತ್ತರ ಪ್ರಕಾರ ಕೊಟ್ಟಿದೆ. ನೌಕರನ ಮಾಹಿತಿಗಳು ಅದು ಸಾರ್ವಜನಿಕ ಮಾಹಿತಿ ಅಂತ ಹೇಳಿ ಕಂಡು ಬಂದಾಗ ಮಾತ್ರ, ನೌಕರನ ಮಾಹಿತಿ ಸಾರ್ವಜನಿಕವಾಗಿ ಮಾಹಿತಿ ಲಭ್ಯ ಇದ್ದಂಥ ಸಂದರ್ಭದಲ್ಲಿ ಮಾತ್ರ ಅದನ್ನು ಬಹಿರಂಗಪಡಿಸಬೇಕು, ಅದರ್ವೈಸು ಅದನ್ನು ಬಹಿರಂಗಪಡಿಸಬಾರ್ದು ಅಂತ ಹೇಳಿ ಈ ತೀರ್ಪನ್ನು ನೀಡಿದೆ. ಮಾಹಿತಿ ಹಕ್ಕು ಅಡಿಯಲ್ಲಿ ಸರ್ಕಾರಿ ನೌಕರನ ಮೇಲಿನ ಶಿಸ್ತು ಪ್ರಕರಣದ ಮಾಹಿತಿಯನ್ನು ನೀಡಲು ಅವಕಾಶ ಇಲ್ಲ. ಯಾವುದೇ ಒಬ್ಬ ಸರ್ಕಾರಿ ನೌಕರನ ವಿರುದ್ಧ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಗಳನ್ನು ಮಾಡಿರ್ತಾರೆ, ಶಿಕ್ಷೆಗಳನ್ನು ವಿಧಿಸಿರ್ತಾರೆ. ಆ ಶಿಕ್ಷೆ ಹಾಗೂ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಯ ಮಾಹಿತಿಗಳನ್ನು ಬಹಿರಂಗಪಡಿಸುವಲ್ಲೂ ಅವಕಾಶ ಇಲ್ಲ ಅಂತ ಹೇಳಿ S C S L P civil number ಇಪ್ಪತ್ತೇಳು ಏಳ್ನೂರ ಮೂವತ್ತ್ನಾಲ್ಕು ಬಾರ್ ಎರಡು ಸಾವಿರದ ಹನ್ನೆರಡು ಡೇಟೆಡ್ ಮೂರು ಹತ್ತು ಎರಡು ಸಾವಿರದ ಹನ್ನೆರಡರಂದು ಈ ತೀರ್ಪನ್ನು ನೀಡಿದೆ. ಯಾವುದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಲಾಖಾ ವಿಚಾರಣೆಗಳು ನಡೆದಿರುತ್ತೆ. ಆ ಇಲಾಖಾ ವಿಚಾರಣೆ ಮಾಹಿತಿಗಳನ್ನೇ ತೆಗೆದುಕೊಂಡು ನೌಕರನಿಗೆ ತೊಂದರೆ ಕೊಡೋದು, ಇದು ಮಾಡೋ ಹಾಗಿಲ್ಲ ಅಂತ ತಿಳಿಸಿದೆ. ಮತ್ತೊಂದು ಇಂಪಾರ್ಟೆಂಟಾಗಿ Right Information ಆ್ಯಕ್ಟಲ್ಲಿ ಯಾರಿಗಾದರೂ ನೀವೊಂದು ಅರ್ಜಿ ಕೊಟ್ಟಿರ್ತೀರಿ, ಅರ್ಜಿ ಕೊಟ್ಟಂತಹ ಸಮಯದಲ್ಲಿ ಆ ಪ್ರಾಧಿಕಾರದಲ್ಲಿ ಕ್ರೋಢೀಕೃತ ದಾಖಲಾತಿ ಇಲ್ಲದೆ ಇದ್ದಾಗ ಕಲಂ ಸಿಕ್ಸ್ ಬಾರ್ ಟೂನಲ್ಲಿ ಅನೇಕ ಪ್ರಾಧಿಕಾರಿಗಳಿಗೆ ವರ್ಗಾಯಿಸುವಂತಿಲ್ಲ ಅಂತ ಹೇಳಿ ಹೇಳುತ್ತೆ. ಉದಾಹರಣೆಗೆ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿ ಇರುತ್ತೆ. ಎಸ್ ಪಿ ಅವರಿಗೆ ನೀವು ಅರ್ಜಿಯನ್ನು ಕೊಟ್ಟಿರ್ತೀರಿ. ಎಸ್ ಪಿ ಅವರು ಎಲ್ಲ ಸ್ಟೇಷನ್ಗಳಿಂದ, ಎಲ್ಲ ಆಫೀಸ್ಗಳಿಂದ ಮಾಹಿತಿಗಳನ್ನು ಕ್ರೋಢೀಕರಿಸ್ಕೊಂಡು ಅದನ್ನು ಅರ್ಜಿದಾರರಿಗೆ ಕೊಡ್ಬೋದು. ಆದರೆ ಎಸ್ ಪಿ ಆಫೀಸಲ್ಲಿ ಅದನ್ನು ಮಾಡ್ತಾನೆ, ಆಯಾ ಡಿ ಎಸ್ ಪಿಗಳಿಗೆ ಫಾರ್ವರ್ಡ್ ಮಾಡ್ತಾರೆ. ಸಿಕ್ಸ್ ಬಾರ್ ತ್ರೀ ಪ್ರಕಾರ ಡಿ ಎಸ್ ಪಿಗಳು ಸ್ಟೇಷನ್ಗಳಿಗೆ ಫಾರ್ವರ್ಡ್ ಮಾಡ್ತಾರೆ. ಹಾಗಾಗಿ ಅದನ್ನು ಮಾಡಬಾರ್ದು. ನೀವು ಮಾಹಿತಿಗಳನ್ನು ಕ್ರೋಢೀಕರಿಸ್ಕೊಂಡು ಮಾಹಿತಿಗಳನ್ನು ಕೊಡಬೇಕು ಅಂತ ಹೇಳಿ ಡಿ ಪಿ ಎ ಆರ್ ನೂರ ಏಳು ಬಾರ್ rti ಎರಡು ಸಾವಿರದ ಹನ್ನೆರಡರ ಪ್ರಕಾರ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಅದರ ಜೊತೆಯಲ್ಲಿ ಸರ್ಕಾರಿ ನೌಕರನ ಸೇವಾ ವಿವರಗಳನ್ನು ಮತ್ತು ಕುಟುಂಬದ ಸದಸ್ಯರ ಡೀಟೇಲ್ಗಳನ್ನು ಮಾಹಿತಿ ಹಕ್ಕು ಕಾಯ್ದೆ ಏಯ್ಟ್ ಒನ್ ಜೆ ಪ್ರಕಾರ ಕೇಳಲು ಬರುವುದಿಲ್ಲ ಅಂತ ಹೇಳಿ ಕೆ ಐ ಸಿ ಅರವತ್ತಾರು ಎ ಪಿ ಎಲ್ ಎರಡು ಸಾವಿರದ ಆರರ ಆದೇಶದ ಪ್ರಕಾರ ಇದೆ. ಯಾವುದೇ ಕಾರಣಕ್ಕೂ ಕುಟುಂಬ ಸದಸ್ಯರ ಸೇವಾ ಮಾಹಿತಿಯನ್ನು, ಸದಸ್ಯರ ಮಾಹಿತಿಯನ್ನು, ಫೋನ್ ನಂಬರ್ ಆಗಿರ್ಬೋದು, ಅವರ ದಾಖಲಾತಿಗಳನ್ನು ಕೊಡುವಂತೆ ಇಲ್ಲ ಅಂತ ಹೇಳಿ ತಿಳಿಸಿದೆ. ಅದೇ ರೀತಿ ಮಾಹಿತಿ ಹಕ್ಕು ಕಾಯ್ದೆ ಕಲಂ ಏಯ್ಟ್ ಒನ್ ಜೆ ಪ್ರಕಾರ ಅರ್ಜಿದಾರರು ಸಾರ್ವಜನಿಕ ಹಿತಾಸಕ್ತಿಯಿಂದ ಕೂಡಿದೆ ಅಥವಾ ಇಲ್ಲವೇ ಅಂತ ಹೇಳಿ ನಿರ್ಧರಿಸುವಂಥ ಅಧಿಕಾರ ಪಿ ಐ ಒ ಅಂದರೆ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಗೆ ಮಾತ್ರ ಇರುತ್ತೆ. ಅವರು ನಿರ್ಧಾರ ತಗೊಬೋದು, ಇದು ಪಬ್ಲಿಕ್ ಡಾಕ್ಯುಮೆಂಟಾ ಅಥವಾ ವೈಯಕ್ತಿಕ ಡಾಕ್ಯುಮೆಂಟಾ ಅಂತ ಹೇಳಿ ಪಡ್ಕೊಂಡು ಮಾಹಿತಿಗಳನ್ನು ಕೊಡೋಕ್ಕೆ ಅವಕಾಶಗಳಿದೆ. Karnataka high court W P number ಹತ್ತು ಆರುನೂರ ಅರವತ್ತ್ಮೂರು ಬಾರ್ ಎರಡು ಸಾವಿರದ ಆರು C M C G M bar R E S ದಿನಾಂಕ ಏಳು ಎರಡು ಸಾವಿರದ ಎಂಟರ ಪ್ರಕಾರ ವೈಯಕ್ತಿಕ ಮಾಹಿತಿಗಳನ್ನು, ಬಹುಹಿತವಿಲ್ಲದ ದಾಖಲಾತಿಗಳನ್ನು ಕೊಡುವಂತಿಲ್ಲ, ವೈಯಕ್ತಿಕ ಮಾಹಿತಿಗಳನ್ನು ಕೊಡಬಾರ್ದು, ಅದು ಸಾರ್ವಜನಿಕವಾಗಿ ಲಭ್ಯ ಇರುವಂಥ ಮಾಹಿತಿ ಆದರೆ ಮಾತ್ರ ಕೊಡಬೇಕು ಅಂತ ಹೇಳಿ ತಿಳಿಸಿದೆ. ಅದೇ ರೀತಿ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ನೀವು ಅಪ್ಲಿಕೇಶನನ್ನು ಸಲ್ಲಿಕೆ ಮಾಡುವಂಥ ಸಮಯದಲ್ಲಿ ಅರ್ಜಿಯಲ್ಲಿ ಕೇವಲ ಒಂದು ಮಾಹಿತಿಗಳನ್ನು ಮಾತ್ರ ಕೇಳಬೇಕು. ಒಂದು ಅರ್ಜಿಯಲ್ಲಿ ಒಂದೇ ಮಾಹಿತಿಯನ್ನು ಕೇಳಬೇಕು, ಹಲವಾರು ಮಾಹಿತಿಗಳನ್ನು ಕೇಳಂಗಿಲ್ಲ ಅಂತ ಹೇಳಿ ಡಿ ಪಿ ಎ ಆರ್ ಹದಿನಾಲ್ಕು rti ಎರಡು ಸಾವಿರದ ಎಂಟು ದಿನಾಂಕ ಹದಿನೇಳು ಮೂರು ಎರಡು ಸಾವಿರದ ಎಂಟರ ಪ್ರಕಾರ ನೀಡಿದೆ.
ಆರೋಪಿತ ನೌಕರ ಆರೋಪ ಒಪ್ಪುವ ಅಥವಾ ನಿರಾಕರಿಸುವ ರಕ್ಷಣಾ ಹೇಳಿಕೆ ನೀಡದ ಹೊರತು ಇಲಾಖಾ ವಿಚಾರಣೆಯನ್ನು ವಿಚಾರಣಾಧಿಕಾರಿಗಳನ್ನು ನೇಮಿಸುವಂತಿಲ್ಲ. ಯಾವುದೇ ಒಂದು ಇಲಾಖಾ ವಿಚಾರಣೆಯಲ್ಲಿ ಏಕಪಕ್ಷೀಯವಾಗಿ ಡಿ ಆಫೀಸರ್ನ ಕೊಟ್ಟರು, ನೇಮಕ ಮಾಡಿದ್ರು, ಮಂಡನಾಧಿಕಾರಿಗಳನ್ನು ನೇಮಕ ಮಾಡಿದ್ರು, ಏಯ್ ಡಿ ಡಿ ಕೊಟ್ಟಿದ್ದೀನಿ ಹೋಗಿದ್ದು ಮಾಡು ಅಂತ. ಅಂದರೆ ಸಂಬಂಧಪಟ್ಟ ಸರ್ಕಾರಿ ನೌಕರ ತನ್ನ ಮೇಲಿರುವ ಆರೋಪವನ್ನು ನಿರಾಕರಿಸಿ ಅಥವಾ ಒಪ್ಪಿದ ನಂತರ ಆತನ ರಕ್ಷಣಾ ಹೇಳಿಕೆ ಪಡ್ಕೊಂಡು ಇಲಾಖಾ ವಿಚಾರಣೆ ಕೊಡಬೇಕಾ ಬೇಡ ಅನ್ನೋದ್ರ ನಿರ್ಧಾರವನ್ನು ಮಾಡಬೇಕು. ಈ ಬಗ್ಗೆ ಸರ್ಕಾರಿ ನೌಕರರು ಗಮನ ಹರಿಸಿ ಇದು ಮಾಡಿ. ಅದರ ಜೊತೆಯಲ್ಲಿ ಪತ್ರಿಕಾ ವರದಿ ಆಧರಿಸಿ ಇಲಾಖಾ ವಿಚಾರಣಾಧಿಕಾರಿ ಆಪಾದಿತರ ಮೇಲಿನ ಆರೋಪದ ಬಗ್ಗೆ ತೀರ್ಪು ಬರೆಯುವಂತಿಲ್ಲ ಅಂತ ಹೇಳಿ ತಿಳಿಸಿದೆ. ಎ I R ಹತ್ತೊಂಬತ್ತು ತೊಂಬತ್ತೊಂಬತ್ತು ಎಸ್ ಸಿ ಮೂವತ್ತೈದು ಎಪ್ಪತ್ತೊಂದು Supreme Court ಆದೇಶ ಇದೆ. ಅದೇ ರೀತಿ H C Karnataka W P number ನಲವತ್ತೊಂದು ಮೂವತ್ತ್ಮೂರು ಬಾರ್ ಎರಡು ಸಾವಿರದ ಹನ್ನೆರಡು G M R E S ಇಪ್ಪತ್ತೇಳು ಐದು ಎರಡು ಸಾವಿರದ ಹದಿಮೂರರ ತೀರ್ಪಿನ ಪ್ರಕಾರ ಕಡತಗಳಲ್ಲಿ ಲಭ್ಯವಿರುವ ಮಾಹಿತಿಗಳನ್ನು ಮಾತ್ರ ಮಾಹಿತಿ ಹಕ್ಕಿನ ಅಡಿಯಲ್ಲಿ ಕೊಡ್ಬೋದು, ಲಭ್ಯವಿಲ್ಲದ ಮಾಹಿತಿ ಹಕ್ಕನ್ನು ದಾಖಲಾತಿಗಳನ್ನು ಕೊಡಬಾರ್ದು ಅಂತಿದೆ. ಮಾಹಿತಿ ಹಕ್ಕು ಕಾಯ್ದೆ ಏಯ್ಟ್ ಬಾರ್ ಒನ್ ಡಿ ಪ್ರಕಾರ ಭೌತಿಕ ಆಸ್ತಿಯನ್ನು ಒಳಗೊಂಡ ಮಾಹಿತಿಯನ್ನು ಸಾರ್ವಜನಿಕ ಹಿತದ ಹೊರತಾಗಿ ಬಹಿರಂಗ ಪಡಿಸುವಂತಿಲ್ಲ ಅಂತ ಹೇಳಿ ತಿಳಿಸಿದೆ. ಅದೇ ರೀತಿ ನ್ಯಾಯಾಲಯದಲ್ಲಿ ಪ್ರಕರಣಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು, ದಾಖಲಾತಿಗಳನ್ನು ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ನೀಡುವಂತಿಲ್ಲ ಅಂತ ಹೇಳಿ ತೀರ್ಪನ್ನು ನೀಡಿದೆ. ಹಲವಾರು ತೀರ್ಪುಗಳನ್ನು ಈ ಚಾನೆಲ್ನಲ್ಲಿ ಪ್ರಸಾರ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ದಯವಿಟ್ಟು ಪ್ರತಿಯೊಬ್ಬರು ಅದನ್ನು ತಪ್ಪದೆ ನೋಡಿ. ನಿಮಗೇನಾದರೂ ಕಾನೂನು ಸಲಹೆಗಳು ಬೇಕಾದರೆ ಸರ್.